ಹಾ ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಎಷ್ಟು ಸಮಯ ತರ ಮಳೆ ಸುಧಾತಲ್ಲ ಹೆಂಗಾರುದೆ ಹೇಳಿದ್ರೆ ಇದು ಕೊಟ್ಟೆ ಅಡಕೆ ಹಣ್ಣಡಕ್ಕೆ ಹೆರ್ಕಲೆ ಬಿಟ್ಟು ಹೋಗಿ ಬುಡಲ್ಲಿ ಬಾಕಿ ಆದಪ್ಪ. ಇದ ಸುಮಾರಿದ್ದು ಹೇಳಿದ್ರೆ ಕಡೆಯಣ ಕೊಯ್ಲು ಮಾಡಿದ್ದಿಲ್ಲ. ಇದ ಎಂತ ಹೇಳಿದ್ರೆ ಕೂಲಿ ಕೊಟ್ಟು ಕೊಯ್ಸಿ ಅಸಲಾಗಲಿ ಮಾಡಿದ್ದಿಲ್ಲ. ಮತ್ತೆ ಅವನು ಹೆಂಗಾರು ಫ್ರೀ ಪುರುಸೊತ್ತಿದ್ದಾನೆ, ಫ್ರೀಯಾಗಿದ್ದಾನೆ. ಹಾಗೀಗ ಮಳೆ ಬಪ್ಪಗೆಲ್ಲ ಒಣಗಿದ ಅಡಕ್ಕೆ ಉದುರುತು. ಒಟ್ಟಿಗೆ ನಮ್ಮ ಪೂರ್ಣಚಂದ್ರ ಕಾರ್ತಿಕೇಯನು ಕೆಲಸಕ್ಕಿದ್ದವು. ಅವು ಮೇಲೆ ಹುಲ್ಲು ತೆಗತ್ತಾ ಇದ್ದವು. ಹುಲ್ಲು ತೆಗದಲ್ಲಿ ಕಮಿಷ್ಟು ರಥಪುಷ್ಪದ ಕುತ್ತಿಯಲ್ಲಿದ್ದರೆ ಆನೆ ಹಾಕೋದು, ಮತ್ತೆ ಒಣಗಿದ ಅಡಕೆ ಎಲ್ಲ ಹೆರ್ಕೋದು. ಇದರಿಂದ ಈಗ ಸೋಲಾರ್ ಗೂಡಿಲಿ ಹಾಕಿ ಒಣಗಿಸೋದು. ಮಿಕ್ಕಿದಕ್ಕೆ ಇನ್ನೂರು ರೂಪಾಯಿ ಸಿಕ್ಕುವು. ಮಗಿದು ಸುಮಾರು ಬಾಕಿ ಆದಂಗೆ ಕಾಣ್ತಲ್ಲದ. ಎಂತ ಮಾಡೋದು ಅಲ್ಲಿ ಎಲ್ಲ ಒಬ್ಬಂಗೆ ಹಿಡಿತ. ಕೊಕ್ಕೆಲಿ ಕೊಯ್ದೆ, ಹಳೆ ಮರದ್ದು ಕೊಕ್ಕೆಗೆ ಸಿಕ್ಕಿತಿಲ್ಲ. ಇದೆಲ್ಲ ಹಳೆ ತೋಟ, ಅದರ ಈಗ ಹೆರ್ಕೋದು ಸಾಕು. ಇನ್ನು ಇನ್ನೂರಾದರೆ ಇನ್ನೂರು, ನೂರಾದರೆ ನೂರು. ಸಮುದ್ರಕ್ಕೆ ನಾವು ಎಷ್ಟು ದೊಡ್ಡ ಚೆಂಬು ಕೊಂಡೋಯ್ತು ಅಷ್ಟೇ ನೀರು ತಪ್ಪಲಿಗಕ್ಕೆ. ಹಾಗೆ ನಮ್ಮ ಹಣೆಯಲ್ಲಿ ಇಂತಿಷ್ಟೊಳಿ ಬರದಿದ್ದಾರೆ ಅದರ ತಪ್ಪು ಸರಳಿಗಳು ಸಾಕು. ನಾವಾಗ ದೇವರೆತ್ತಿದ್ದೀವಿ, ಯಾ ಹಿಂಡಿ ತಪ್ಪರದ ಊಟಕ್ಕಿದ್ದರೆ ಸಾಕು. ಅದನ್ನ ಮೇಘನ ಆಸೆ ಇಲ್ಲ. ಕೊಟ್ಟಡಕ್ಕಿದ್ದರೆ ಬಿಡಡಿ ಆತ. ನಿಂಗಳು ಹೆರ್ಕಿದ ಹೇಗೆ ನಾನು ತೋರಿಸ್ತೆ. ಮಾತಾಡಿ ಒಂದು ಹತ್ತು ನಿಮಿಷ ನೋಡಿಕಿವಪ್ಪ. ಎಡಿಗೆ ಇದಾವ ಮಾಡಿ ಹೇಳಿ. ಅದೊಳ್ಳೆ ಇತ್ತು. ಕೆಲವು ಅಡಕೆಯೂ ಸಿಕ್ಕುದು.
ಮಳೆಗಾಲ ಶುರುವಾತು. ಈಗ ಕೊಟ್ಟೆ ಅಡಕ್ಕೆ ಹೆರ್ಕುವ ಕೆಲಸ, ಮತ್ತೆ ಈಗ ಹಿಂಗಿತ್ತ ಸೆಸಿಗಳೆಲ್ಲ ಪೊರ್ಕುವ ಕೆಲಸ. ಇನ್ನು ಮಳೆಯಲ್ಲಿ ಸುಮ್ಮನೆ ಕೂದರೆ ಆಗ ಹೇಳಿದರೆ ಕಡೆಯಣ ಕೊಯ್ಲೊಂದು ಮಾಡಿದ್ದಿಲ್ಲ. ಏಕೆಳಿದ್ರೆ ಕಡೆಯಣ ಕೊಯ್ಲು ಮಾಡೋಕೆ ಎಳತ್ತಡಕ್ಕೆ ಸುಮಾರು ಎಳದ ಹಾಕುತ್ತವು. ಮತ್ತೆ ಕೊಯ್ಲು ಮಾಡಿದ್ದೋಳಿ ಅಲ್ಲದೆ ಅವರ ಕೊಕ್ಕೆ ಕೂಲಿ ಕೊಡೆಕರೆ ಎಲ್ಲ ಜಾಲಿಲಿಪ್ಪ ನಡುಕೊಯ್ಲು ಅಡಕೆ ಕೊಡೆಗಾಕ್ತು. ಎಂತರ ಕೊಕ್ಕೆ ಕೂಲಿ ದೇವರೇ, ಇಷ್ಟು ದೊಡ್ಡ ಗೋಣಿಲಿ ಫುಲ್ಲು ಕೊಯ್ತ ಮನುಷ್ಯನ ಕಾಣ್ತಿಲ್ಲ, ಅಡಕೆ ಕಟ್ಟದೆ ಹೋಪದು ಕಾಣ್ತು. ಮೊದಲಿಗೆ ಇಪ್ಪತ್ತೈದು ಐವತ್ತೋಳಿ ಲೆಕ್ಕ ಇತ್ತಿದ್ದು, ಈಗ ಹಾಗೆ ಅಂತ ಇಲ್ಲ. ಹೇಳಿದ್ರೆ ಮೊದಲಿನಂಗೆ ಹಳೆ ಕಾಲದಂಗೆ ನಿಯತ್ತಿಲಿ ಕೆಲಸ ಮಾಡುವು ಇಲ್ಲೇ. ಹಾಗೆ ಕಡೆಯಣ ಕೊಯ್ಲು ಮಾಡಿದ್ದಿಲ್ಲ. ಆನೆ ಎಡಿಗಾಟು ಉದ್ದ ಕೊಕ್ಕೆಲಿ ಕೊಯ್ದೆ, ಹಳೇ ಮರದ ಕೊಯ್ಯಲೇ ಸಿಕ್ಕಿತ್ತಿಲ್ಲ. ಹಾಗೆ ಇಲ್ಲಿ ಚೂರು ಹಳೆ ತೋಟಲ್ಲಿ ಮೊದಲು ಈಗ ಮಳೆ ಬಪ್ಪಾಗ ಅದು ಉದುರಿ ಸಿಕ್ಕುತ್ತಪ್ಪ, ದೊಡ್ಡ ನಷ್ಟ ಅಂತ ಇಲ್ಲ. ಇದೆಲ್ಲ ಕೂಡಲೇ ಸೋಲಾರ್ ಗೂಡಿಲಿ ಹಾಕಿದ್ರೆ ಲಾಯಕ ಕಟಕಟ ಹೋಯ್ತು. ಒಳ್ಳೆ ಅಡಕ್ಕಂದ್ರೆ ಒಂದು ಐವತ್ತು ಎಪ್ಪತ್ತೈದು ರೂಪಾಯಿ ಕಡಿಮೆ ಸಿಕ್ಕುದು. ಸಿಕ್ಕಿದ್ರೆ ತೊಂದರೆ ಅಂತ ಮಳೆಗಾಲದ ಖರ್ಚಿಗೆ ಆತೋಳಿ ಸುಮ್ಮನೆ ಕೂಪದಾಗ ಹಿಂಗೆ ಏನಾದ್ರು ಮಾಡಿ ಹೊಂದಿದ್ದಾರೆ. ಈಗ ಎನ್ನೊಟ್ಟಿಗೆ ಎರಡು ಜನ ಕೆಲಸದವಿದ್ದವು. ಮಾನ್ಯಂಗ ಇದ್ದ ಒಂದು ಇಲ್ಲಿದ್ದ, ಒಬ್ಬ ಅಲ್ಲಿ ಇದ್ದ. ನಮ್ಮ ಖರ್ಚಿಯ ಬಯಸೆ ಮಾಡ್ಲಕ್ಕಿದರಲ್ಲಿ ಹಿಂಗೆ ಮಾಡಿದೆ ಹೇಳಿದ್ರೆ ಕೆಲಸದವರ ಹತ್ರ ಸಂಬಳ ಕೊಟ್ಟು ಮಾಡಿಸಿದ್ರೆ ಸಂಬಳ ಕೊಡ್ಲೇ ಸಾಕಾಗ. ಹೇಳಿದ್ರೆ ಲೆಕ್ಕಕ್ಕೆ ಲೆಕ್ಕ ಮುನ್ನೂರು ರೂಪಾಯಿ ಸಿಕ್ಕಿರುದೆ, ಒಂದು ಇನ್ನೂರೈವತ್ತು ರೂಪಾಯಿ ಸಿಕ್ಕುದು ಹಿಂಗೆ ತಡಕ್ಕೆ ಒಣಗಿಸಿ ಅಪ್ಪಗ. ಕೆಲಸದವರ ಹತ್ರ ಹೇಳ್ತಿದ್ರೆ ಅಕ್ಕು ಒತ್ತರೆಗೆ ಎಷ್ಟಾದರುದೆ ಆಳು ಹೋದಲ್ಲಿ ಹಾಳು, ಮಗ ಹೋದಲ್ಲಿ ಮಧ್ಯಮ, ತಾನು ಹೋದಲ್ಲಿ ಉತ್ತಮ. ಕೃಷಿಲಿ ಹಾಗೆ. ಕೃಷಿಲಿ ಹೇಳಿದ್ರೆ ಮಕ್ಕಳಾದರೆ ಅವು ಸ್ವಂತ ಬುದ್ಧಿವಂತಿಕೆ ಮಾಡಿದ್ರೆ ಒಳ್ಳೆ ಇಂಟ್ರೆಸ್ಟ್ ಅಲ್ಲಿ ಮಾಡುದು. ಅಬ್ಬೆಯ ಅಪ್ಪನ ಒತ್ತಾಯಕ್ಕೆ ಮಾಡಿದರೆ ಅದು ಬರ್ಕೊಂಡು ಸಾಧಾರಣ ಮಾಡುದು ಅಷ್ಟೇ. ಕೆಲಸದವು ಮತ್ತೆ ಹೇಳಿದ್ರೆ ಮೊದಲನ ಹಾಗೆ ನಿಯತ್ತಿಲಿ ನಿಷ್ಠೆಲಿ ಕೆಲಸ ಮಾಡ್ತಾ ಕೆಲಸಗಾರರು ಕಡಿಮೆ. ಮೊದಲೆಲ್ಲ ಆದರೆ ಒಂದೊತ್ತು ಊಟಕ್ಕೆ ಗೆತಿತ್ತಿದ್ದಿಲ್ಲ, ಅಂಬಗ ಹೆದರಿ ಲಾಯಕಾಗಿ ಬಂದೊಂಡಿತ್ತಿದ್ದವು. ಈಗ ಮತ್ತೆ ಪಾಪದವು ಇಂಡಿಯಲ್ಲಿ ಯಾರು ಇಲ್ಲ, ಇಂಡಿಯಲ್ಲೆಲ್ಲ ಶ್ರೀಮಂತರು ಇಪ್ಪದಿಲ್ಲ. ಮತ್ತೆ ಪಾಪದವಕ್ಕೆ ಹಿಂದುಳಿದವಕ್ಕೂ ಅಲ್ಪಸಂಖ್ಯಾತರಿಗೆಲ್ಲ ತಿಂಗಳಿಗೆ ಐವತ್ತು ಕಿಲೋ ಅಕ್ಕಿದ್ದು, ಮತ್ತೆ ಅವಕ್ಕಷ್ಟು ಹಸು ಇದ್ದು, ಹಸು ಇಲ್ಲ. ಹಸು ಇಲ್ಲದರೆ ಬಂಗಾವಪ್ಪಳೆ ಮನಸ್ಸು ಭಾರ. ಆಮೇಲೆ ಹಿಂಗಿತ್ತಾರೆ ಹಿಂಗೆ ಬುಡೆಲ್ಲ ಒತ್ತರೆ ಮಾಡಿ ಹಿಂಗೆ ಕ್ಲೀನ್ ಮಾಡಿ ಹೆರ್ಕಲೆ ಅವರ ಹತ್ರ ಹೇಳಿದಾಗ ಮತ್ತೆಂತ ಹೇಳಿದ್ರೆ ಅವರದ್ದೆಲ್ಲ ಈಗ ಒಂದೇ ಹಂಗೆ ಒಂದು ಕೆಲಸ ಒಂದೇ ಅಪ್ಪದು. ನಮಗೆ ಇದರಲ್ಲಿ ಕೊಟ್ಟೆ ಅಡಕ್ಕೆ ಹೆರ್ಕಿದಂಗು ಆಯಕು, ಬುಡಲ್ಲಿ ಇಪ್ಪದೆಲ್ಲ ಕಾಣೆಕ್ಕು, ಬುಡ ಒಂದರಿ ಕತ್ತಿಲಿ ಒಕ್ಕಿ ಲೂಸು ಮಾಡಿ ಕೊಡ್ಲಿದ್ದು, ಮತ್ತೆ ಕೊಳಕಟ್ಟೆ ಸೋಗೆ ಚಾಂಬರೆಲ್ಲ ಕೊಚ್ಚಿ ಬುಡಕ್ಕೆ ಮಾಡಬೇಕು. ಒಟ್ಟಿಗೆ ರಥಪುಷ್ಪದ ಕುತ್ತಿಗೆ ಎಳಕ್ಕಬೇಕು, ತೋಟ ಕ್ಲೀನ್ ಮಾಡೋದು. ಆವಾಗ ಈ ದನ ಉದಿಯಪ್ಪಗ ನಾವು ಕಾಫಿ ಕುಡಿದಕ್ಕೆ ದನವ ತೆಕ್ಕೊಂಡು ಬಂದರೆ ಮಧ್ಯಾಹ್ನದವರೆಗೆ ಮಾಡಿತ್ತು, ಮತ್ತೆ ಮನೆಗೆ ಹೋತು. ಮಧ್ಯಾಹ್ನ ತಿರುಗಿ ಮನೆಯಲ್ಲಿ ಕೆಲಸ. ಹೇಗೆ ಬಾರಿ ಗಮ್ಮತ್ತಾಗುತ್ತಲಿ, ಹೊತ್ತು ಹೋದ್ದೇ ಗೊತ್ತಾಗುತ್ತಿಲ್ಲ. ಈಗ ಮಳೆ ಶುರುವಾಗಿ ರಜೆ ಸಮಯ ಆಯ್ತಷ್ಟೇ. ಈಗ ಇಂದೆಲ್ಲ ನಾಳಂಗೇಳಿ ಇನ್ನೆರಡು ಸತಿ ಮದ್ದು ಬಿಟ್ಟಪ್ಪ ಎರಡನೇ ಬೇಸಗೆ ಬಕ್ಕು ದಿನ ಉರುಳುತ್ತೆ. ನಾನು ಕೆಲಸ ಆಗುತ್ತಿಲ್ಲ ಹೇಳಿ ಕೃಷಿದಂಗೆ. ಇದೆಲ್ಲ ಕೊಚ್ಚಿ ನಿಮಗೆ ಕ್ಲೀಟ್ ಮಾಡುವ. ಈಗ ಇದೆಲ್ಲ ಬುಡ ಕ್ಲೀನ್ ಆಯ್ತು, ಇದೆಲ್ಲ ಎಂತ ಇಲ್ಲ ಇನ್ನು. ಇನ್ನು ಇದೆಲ್ಲ ಎಲ್ಲ ಲಾಯಕಕ್ಕೆ ಸಣ್ಣ ಸಣ್ಣಕ್ಕೆ ತುಂಡು ಮಾಡಿ ಮಡಗಿದೆ. ಎಲ್ಲ ಕೆಲಸದವು ಹಸಿರಿನೆಲ್ಲ ಲಾಯಕ ತಿಂತವು. ಇದೆ ಇದು ಮಹಾ ಡೇಂಜರ್ ಕಮ್ಯುನಿಸ್ಟು. ಇದೆಲ್ಲ ಹೊಗೆ ಮಾಡಿ ಹೊತ್ತಿಗೆ ಹಾಕಿ ಕಂದರೆ ಚಿಗುರ್ತಿಲ್ಲ, ಇಲ್ಲದಿದ್ದರೆ ಅದನ್ನೇ ಚಿಗುರುಗು. ಅದು ಮತ್ತೆ ರಥಪುಷ್ಪದ್ದಿದ್ದಾನೆ, ಭಾರಿ ಜಾಗ್ರತೆ ಬೇಕು. ಬೇರಿನ ಕಿತ್ತು ತೆಗೆದರೆ ದೂರ ಕೊಂಡೋಗಿ ಹಾಕಕ್ಕೆ, ಇಲ್ಲದಿದ್ದರೆ ಅಗ್ಗುಟೆಗೆ ಹಾಕಿ ಅದರ ಹೊತ್ತಿ ಸಿಕ್ಕಿ ಹಾಕಿ. ಒಂದು ಸಿಕ್ಕಿ ಒಳ್ಳೆ ಸಸಿ, ಕೊಡಿಪುಳಿ ಸಸಿ ಇಲ್ಲ, ಇದು ಒಳ್ಳೆ ಕಂಪೋಸ್ಟ್ ಗೊಬ್ಬರ ಆಗಿ ಒಂದಿದ್ದು ಇಲ್ಲೊಂದು. ಇದೀಗ ಒಂದು ಎರಡು ಗಂಟೆ ಹೊತ್ತಲ್ಲಿ ಗೊಬ್ಬರ ಆಗಿ ಆಗ್ತದೆ ಸಗಣ ನೋಡಿ. ಇದು ಇಲ್ಲಿಯೇ ಕೊಳದು ಸಿಕ್ಕರೆ ಸುಮಾರು ದಿನಕ್ಕೂ ಈಗ ಈಗ ಉಂಬಳೆ ಹೊಪ್ಪ ಇದೆಲ್ಲ ತಕೊಂಡು ಹೋಯ್ತು ನಾವು. ಬೇಸಿಗೆಯಲ್ಲಿ ಕಟ್ಟಿದ್ದರ ಮಳೆಕಾಲದಲ್ಲಿ ಮಾತ್ರ ಹಟ್ಟಿಗೆ ಕೊಂಡೋಗ್ಬೋದು. ಈಗ ಒಂದು ಎರಡು ಗಂಟೆ ಹೊತ್ತಲ್ಲಿ ಸಗಣ ಹಾಕಿ ಆಗ್ತದೆ ನೋಡಿ ಗೊಬ್ಬರ. ಇಲ್ಲಿಯೂ ಹುಲ್ಲು ಕೆರಸಿ ಅದು ಕೊಟ್ಟತ್ತು ಎನ್ನ ಪೂರ್ಣಚಂದ್ರನಲ್ಲಿ ಹೆಸರದು. ಅಲ್ಲಿ ಇನ್ನೊಂದು ಅಡಕಿದ್ದಲ್ಲಿ ನೋಡಿತ್ತು, ಇದರ ಸಗಣ ಎಲ್ಲ ಅದೆಲ್ಲ ಈಟಾತು. ಅಡಕಿದ್ದಲ್ಲಿ ಆದರೆ ಹಿಂಗೆ ಹಿರ್ಕಿತ್ತು, ಬುಡಕ್ಕೆಲ್ಲ ಇಪ್ಪ ಕಸವು ಕೂಡಿ ಕೊಟ್ಟತ್ತು. ಇಷ್ಟೇ ಕೃಷಿ ಹೇಳಿದರೆ ಮಾಡಕ್ಕದ್ದು ಇಷ್ಟೇ. ಅಡಕ್ಕೆ ನಾವು ಮೂರು ಮೂರು ನಾಲ್ಕು ನಾಲ್ಕು ಭತ್ತಕ್ಕೆ ಅಡ್ಡಿ ಇಲ್ಲ ಇಲ್ಲ. ಇದಕ್ಕೆ ಇಟ್ಟು ಹಿಂಗಿತ ಸಸಿಗಳೆಲ್ಲ ಹತ್ತಿದ ಬಳ್ಳಿ ಎಲ್ಲ ತೆಗೆದು ಕೊಟ್ಟತ್ತು.
ಕಮಿಸಿ ಹಿಂಗೆ ಪೊರ್ತಿಯೇ ತೇಕ್, ಇಲ್ಲದ್ರೆ ಅದು ಲಗಾಡಿ ಕೊಟ್ಟು. ಈಗ ಕೆಲವು ಜನ ಹೇಳುವು ದನ ಮಳೆಗೆ ಚಳಿಯಾಗಿ ನಡುಗುತ್ತೋಳಿ. ನಾನು ಮಳೆಗೆಲ್ಲ ಇಪ್ಪದು ನಮ್ಮಿಂದ ಎಷ್ಟೋ ಪಾಲು ಶಕ್ತಿ ಹೆಚ್ಚಿಗಿದ್ದವಕ್ಕೆ. ಈಗ ಬಿಟ್ಟರೆ ಮನೆಗೆ ಹೋಗ ಹತ್ತಲ್ಪಗಡೆ ಮನೆಗೆ ಹೋಗಷ್ಟೇ. ಈಗ ಓಡಿದರೆ ನೋಡಿ ಅಲ್ಲಿ ಹಸಿರು ಬಿಳಿಪಲ್ಲಿಗೆ ಓಡ್ಕೊರ್ತು ಮನೆಗೆ ಓಡ ಬಿಟ್ಟರೆ ಅದು ಅಲ್ಲಿಗೆ ಹೋಗ್ ನೋಡಿ. ಈ ಮಳೆಯೆಲ್ಲ ಲೆಕ್ಕವೇ ಅಲ್ಲ ಅದಕ್ಕೆ. ಊರ ದನ ಹೇಳಿದರೆ ಹಾಗೆ ಲಾಯಕ ಕ್ಲೀನ್ ಮಾಡಿದ್ರೆ ನಮಗೆ ಉಪಕಾರ ಮಾಡಿ ಇರ್ತಿದ. ಈಗ ಇದೆಲ್ಲ ಕಾಟ ಸಸಿಗಳ ತೋಟದೊಳಗೆ ಅಪ್ಪಲೆ ಬಿಟ್ಟರೆ ಇದು ಹಿಂಗಿತ್ತೊಂದು ಸಾಮಾನು ನಿಂಗೆ ತೆಕ್ಕೊಳ್ಳೇಕು ಕುತ್ತಿ ತಗವಲೆ ಭಾರಿ ಲಾಯ್ಕದ್ದು. ಇದು ವೆಲ್ಡ್ ಮಾಡಿ ಹಿಂಗೆ ಮಾಡಿದ್ದದು ತೆಕ್ಕೊಂಬಲಾಗ. ಇದು ಕಬ್ಬಿಣದ ಶೀಟನ್ನೇ ಕಟ್ಟಿಂಗ್ ಮಾಡಿದ್ದಿದ. ಈ ರೌಂಡು ವೆಲ್ಡ್ ಮಾಡಿ ಅಥವಾ ಚೌಕಕ್ಕೆ ಹಿಂಗೆ ವೆಲ್ಡ್ ಮಾಡಿದ್ದಿದ್ದರೆ ಅದು ಬೇಗ ತುಂಡಾಗ್ತದೆ, ಅದು ಗಟ್ಟಿ ಸಾಲ. ಎಷ್ಟು ದೊಡ್ಡ ಕುತ್ತಿದ್ದರೂ ಒರ್ಪಲೆ ಇತ್ತು ತೋರಿಸುತ್ತೆ ದೊಡ್ಡ ಕುತ್ತಿ ಒರ್ಪು. ಇನ್ನೀಗ ಮದ್ದು ಬಿಡುವಾಗ ತೋಟ ಕ್ಲೀನ್ ಬೇಕು. ಪೈಪೆಲ್ಲ ಎಳವಲೆ ಹತ್ತಿತ್ತೆ ಎಳವಲೆ ಹತ್ತಿತ್ತೆ ಕಾಣಕ್ಕೆ ಸರಿ. ಇವಾಗ ಇದು ಇದರೆಲ್ಲ ಹಿಂಗೆ ಕೊಚ್ಚಿ ಮಡಿಗೆ ಈಟು ಆತು. ಮತ್ತೆ ಕೊಟ್ಟೆ ಅಡಕೆ ಸಿಕ್ಕಿತೊಳಿ ಆದರೆ ಅಡಕೆ ಆತು, ಖರ್ಚಿಗೆ ಪೈಸೆ ಆತು. ನಮಗ ಕೊಟ್ಟೆ ಅಡಕೆ ಸಿಕ್ಕಿದ್ರೆ ಒಳ್ಳೆ ಪೈಸೆ ಆಗುತ್ತೋಳಿ. ಕೊಟ್ಟೆ ಅಡಕೆ ಹಾಕಿದ್ರೆ ಹಣ್ಣಡಕ್ಕೆ ನಾವೇ ಉಳಿಸಬೇಕು ತೋಟಲ್ಲಿ. ಹಣ್ಣಡಕ್ಕೆಗೆ ನಾನ್ನೂರು ರೂಪಾಯಿ ಇದ್ದರೆ ಕೊಟ್ಟೆ ಅಡಕೆಗೆ ಇನ್ನೂರು ಸಿಕ್ಕುವಷ್ಟೇ. ಈಗ ಮಳೆಗೆ ಚೆಂಡಿಯಾದ ಕೊಟ್ಟೆ ಅಡಕೆಗೆ ಒಣಕ್ಕಿಂಗ ಒಳ್ಳೆ ರೇಟ್ ಇದೆಲ್ವೋ. ಮಗ ಹಿಂಗೊಂದು ದಾರಿ ವ್ಯವಸ್ಥೆ ದಿನಾಗ್ಲೂ ಏನಾರೊಂದು ಕೆಲಸ ಮಾಡುವ ಹಿಂಗೆ ಮಾಡಿದರೆ ಒಂದು ವ್ಯವಸ್ಥೆ ಆಗ್ತಿದ. ಈ ಕೊಟ್ಟಡಕೆಗೆ ಇನ್ನೂರು ಸಿಕ್ಕರೆ ಹಣ್ಣಡಕ್ಕೆ ಹಿಡಿಸಕು, ಹಣ್ಣಡಕ್ಕೆ ಹಿಡಿಸಕ್ಕರೆ ತಟ್ಟು ಮಾಡಿ ತೋಟ ಮಾಡಿ ಹೊಂಡ ಮಾಡಿ ಅಡಕೆ ನೆಟ್ಟು ಈಟ ಹಾಕಿ ನೀರು ಬಿಟ್ಟು ಪೋಚಕನ ಮಾಡಬೇಕು. ಕೆಲಸ ಸುಮಾರಿದ್ದು.
ಹೇಳಿದ್ರೆ ಕೆಲವು ಜನ ಐದು ಸೆನ್ಸಲ್ಲಿ ಐದು ಲಕ್ಷ ರೂಪಾಯಿ ಗಳಿಸುತ್ತಾರೆ, ಪ್ಯಾರಿಸಿನಲ್ಲಿ ತಿಂಗಳಿಗೆ ನಾಲ್ಕು ಲಕ್ಷ ವರಮಾನ. ಎಲ್ಲಿ ನಾಲ್ಕು ಲಕ್ಷ ಆದರೆ ಆ ಕೆಲಸ ಬೇಕದಕ್ಕೆ? ಮೊಬೈಲಿ ಬೈಂದೊಳಿ ವಾಪಸ್ ನೋಡ್ಲಪ್ಪ ಸಂಗತಿ ಇರ್ತಿಲ್ಲ, ಎಲ್ಲ ನಾಟಕಳಿ. ಮೊಬೈಲಿ ಬಪ್ಪದು ಸುಮಾರೆಲ್ಲ ನೂರಕ್ಕೆ ನೂರು ಲೊಟ್ಟಿಯೂ ಬತ್ತು. ಇದು ಸತ್ಯ ಹೇಳಿದರೆ ನಾವು ಭಂಗ ಬಂದು ಮಾಡಿದರೆ ನಾವು ಇಪ್ಪದು. ಒಂದು ವೇಳೆ ಹತ್ತು ಸೆನ್ಸು ಜಾಗದಲ್ಲಿ ವರ್ಷಕ್ಕೆ ಐದು ಲಕ್ಷ ಬರ್ತಾರೆ, ಏನಾದ್ರೆ ಆ ಉದ್ಯೋಗ ಹೇಳಿಕೊಡಿ, ನಾನು ಅದಕ್ಕೆ ಬಪ್ಪೆ. ಅದು ಲೊಟ್ಟೆಯಲ್ಲಿ ಆ ಬತ್ತಿಲ್ಲ, ಇಲ್ಲೇ ನಾಲ್ಕು ಎಕರೆಗೆ ನಾಲ್ಕು ಲಕ್ಷ ಸಿಕ್ಕಿದ್ರೆ ಸಾಕು. ನಾಲ್ಕು ಎಕರೆಗೆ ನಾಲ್ಕು ಲಕ್ಷ ಸಿಕ್ಕಿದ್ರು ನಲವತ್ತು ಸಾವಿರ ಸಿಕ್ಕಿದ್ರು. ನಾವು ಹಿಂಗೇ ಮಾತಾಡೋದು, ಹಿಂಗೇ ಉಂಡೊಂಡು ಹಿಂಗೇ ಇಪ್ಪದು, ಅದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಅಂಬಾಗ ನಿಂಗೆ ಅರ್ಜೆಂಟ್ ಇದ್ದರೆ ನಿಂಗೆ ಮುಂದುವರಿಸಿ, ನನಗೆ ಚೂರು ಕೆಲಸ ಇದ್ದ ನಾನು ಮಾಡಿ ಆಯ್ತಾ. ಕಾಮ ಹರೇ ರಾಮ.